ಕೊಡವ ಕೌಟುಂಬಿಕ ಹಾಕಿ ಪಂದ್ಯಾವಳಿಯ ಇಪ್ಪತ್ತೈದನೇ ವರ್ಷದ ಮುದ್ದಂಡ ಕಪ್ ಹಾಕಿ ಉತ್ಸವ ಸಾಕಷ್ಟು ವಿಶೇಷತೆಗಳಿಗೆ ಸಾಕ್ಷಿಯಾಗಲಿದ್ದು, ಮಾರ್ಚ್ ಇಪ್ಪತ್ತೆಂಟರ ಉದ್ಘಾಟನಾ ಸಮಾರಂಭದಲ್ಲಿ ನಾಲ್ಕರಿಂದ ಐದು ಸಾವಿರ ಜನ ಸೇರುವ ನಿರೀಕ್ಷೆಯಿದೆ ಎಂದು ಮುದ್ದಂಡ ಹಾಕಿ ಹಬ್ಬದ ಅಧ್ಯಕ್ಷ ರಶೀನ್ ಸುಬ್ಬಯ್ಯ ತಿಳಿಸಿದರು. ಮಡಿಕೇರಿಯ field marshal K M Cariappa college ಮೈದಾನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಾರ್ಚ್ ಇಪ್ಪತ್ತೆಂಟರಿಂದ ಏಪ್ರಿಲ್ ಇಪ್ಪತ್ತೇಳರವರೆಗೆ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕಾಲೇಜಿನ ಮೈದಾನ ಹಾಗೂ ಪೊಲೀಸ್ ಕವಾಯತು ಮೈದಾನದಲ್ಲಿ ಪಂದ್ಯಾವಳಿ ಆಯೋಜಿಸಲಾಗಿದ್ದು, ಅಂತಿಮ ಹಂತದ ಸಿದ್ಧತೆ ನಡೆಯುತ್ತಿದೆ ಎಂದರು. ಮುದ್ದಂಡ ಕಪ್ ಹಾಕಿ ಉತ್ಸವದ ಕ್ರೀಡಾ ಜ್ಯೋತಿಯನ್ನು ಕೊಡವ ಹಾಕಿ ಹಬ್ಬದ ಜನಕರಾದ ಕರಡ ಗ್ರಾಮದ ಪಾಂಡಂಡ ಕುಟುಂಬದ ಐನ್ಮನೆಯಲ್ಲಿ ಉದ್ಘಾಟಿಸಲಾಯಿತು. ಮೊದಲ ದಿನ ಪಾಂಡಂಡ ಕುಟುಂಬದ ಐನ್ಮನೆಯ ನಂತರ ಕಿರುಗೂರು ಚೆಪ್ಪುಡಿರ, ಅಲಮೆಂಗಡ, ಟೀಶೆಟ್ಟಿಗೇರಿ ಒಂಟಿ ಅಂಗಡಿ ಮಚ್ಚಮಾಡ, ಚಕ್ಕೇರ, ಕಳ್ಳಿಚಂಡ, ಕುಂದ ಮನೆಯಪಂಡ, ನಾಂಗಾಲ ಕುಪ್ಪಂಡ ಐನ್ಮನೆಗಳಿಗೆ ಕೊಡಗಿನ ಮ್ಯಾರಥಾನ್ ಪಟುಗಳು ಕ್ರೀಡಾ ಜ್ಯೋತಿಯೊಂದಿಗೆ ಸಾಗಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಇಲ್ಲಿಯವರೆಗೆ ಹಾಕಿ ಉತ್ಸವ ಆಯೋಜಿಸಿದ್ದ ಎಲ್ಲ ಕುಟುಂಬಗಳ ಐನ್ಮನೆಗಳಿಗೆ ಮ್ಯಾರಥಾನ್ ಮೂಲಕ ಕ್ರೀಡಾ ಜ್ಯೋತಿಯನ್ನು ಕೊಂಡೊಯ್ಯಲಾಗ್ತಿದೆ. ಮಾರ್ಚ್ ಇಪ್ಪತ್ತೆಂಟರಂದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಮಡಿಕೇರಿಯ ಜನರಲ್ ತಿಮ್ಮಯ್ಯ ವೃತ್ತದಿಂದ field marshal K M Cariappa college ಮೈದಾನದವರೆಗೆ ಬೃಹತ್ ಮೆರವಣಿಗೆ ಮೂಲಕ ಕ್ರೀಡಾಜ್ಯೋತಿ ಸಾಗಲಿದೆ ಎಂದರು. ಬೆಳ್ಳಿ ಹಬ್ಬದ ಸಂಭ್ರಮದ ಹಿನ್ನೆಲೆ ಹಾಕಿ ಪಂದ್ಯಾವಳಿಯೊಂದಿಗೆ ವಿಭಿನ್ನ ಕಾರ್ಯಕ್ರಮಗಳು ಕೂಡ ನಡೆಯಲಿದೆ. ಮೂವತ್ತೈದು ಫುಡ್ ಸ್ಟಾಲ್ಸ್ ಇರಲಿದೆ. ಹಾಕಿ ಪಂದ್ಯಾವಳಿಯಲ್ಲಿ ಇದೇ ಮೊದಲ ಬಾರಿಗೆ ಏಪ್ರಿಲ್ ಇಪ್ಪತ್ತರಂದು ಬೊಡಿನಮ್ಮೆ, ಏಪ್ರಿಲ್ ಇಪ್ಪತ್ತಾರರಂದು ನಗರದಲ್ಲಿ ಸೈಕ್ಲೋಥಾನ್ ನಡೆಯಲಿದೆ. ಮುದ್ದಂಡ ಹಾಕಿ ಉತ್ಸವದಲ್ಲಿ ಮಹಿಳಾ ತಂಡಗಳ ನಡುವೆ ಹಾಕಿ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದ್ದು, ನಲವತ್ತು ತಂಡಗಳು ನೋಂದಾಯಿಸಿಕೊಂಡಿವೆ. ವಿಜೇತರಿಗೆ ಪ್ರಥಮ ಬಹುಮಾನ ಎರಡು ಲಕ್ಷ, ದ್ವಿತೀಯ ಒಂದು ಲಕ್ಷ ರೂಪಾಯಿ ನೀಡಲಾಗುತ್ತದೆ. ಪುರುಷರ ಹಾಕಿ ಪಂದ್ಯಾವಳಿಯ ವಿಜೇತರಿಗೆ ಪ್ರಥಮ ಬಹುಮಾನ ರೂಪಾಯಿ ಐದು ಲಕ್ಷ, ದ್ವಿತೀಯ ಮೂರು ಲಕ್ಷ, ಸೆಮಿಫೈನಲ್ ತಲುಪುವ ಎರಡು ತಂಡಗಳಿಗೆ ತಲಾ ಒಂದು ಲಕ್ಷ ನೀಡಲಾಗುವುದು ಎಂದು ರಶೀನ್ ಸುಬ್ಬಯ್ಯ ಮಾಹಿತಿ ನೀಡಿದರು.
ಏನಾಗಿದೆ ಏನಾಗಿದೆ ಅಂತ ಹೇಳಿದರೆ, ನಾವು ಈ ವರ್ಷ ದಾಖಲೆಯ ಪ್ರಮಾಣದ ತಂಡಗಳು ಮುನ್ನೂರ ತೊಂಬತ್ತಾರು ತಂಡಗಳು ನೋಂದಣಿಯಾಗಿ ಅತಿ ಹೆಚ್ಚಿನ ಕೊಡವ ಕೌಟುಂಬಿಕ ಪಂದ್ಯಾವಳಿಯಲ್ಲಿ ಅತಿ ಹೆಚ್ಚಿನ ತಂಡಗಳು ಭಾಗವಹಿಸಿದ್ದು ಇದೊಂದು ದಾಖಲೆ. ಎರಡನೇದಾಗಿ, ಕೊಡಗು ಜಿಲ್ಲೆಯ ಕೇಂದ್ರಾಡಳಿತ ಪ್ರದೇಶ ಮಡಿಕೇರಿಯಲ್ಲಿ ನಡೆಯುತ್ತಿರುವುದು ಇದೊಂದು ಇನ್ನೊಂದು ವಿಶೇಷತೆ. ಎರಡು ಸಾವಿರದ ನಾಲ್ಕಲ್ಲಿ ನಡೆದಿತ್ತು, ಅಲ್ಲಿಂದ ಎರಡು ಸಾವಿರದ ಹದಿನಾರು, ಇವಾಗ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದರಲ್ಲಿ ನಡೀತಾ ಇದೆ. ಇದು ಬೆಳ್ಳಿ ಮಹೋತ್ಸವ, ಬೆಳ್ಳಿಯ ಹೆಜ್ಜೆ, ಬೆಳ್ಳಿಯ ಗುರುತು. ಇದಕ್ಕೆ ಕೆಲವು ವಿಭಿನ್ನವಾದ ಕಾರ್ಯಕ್ರಮಗಳನ್ನು ನಾವು ನಮ್ಮ ಸಮಿತಿಯ ಕ ಪರವಾಗಿ ಅಥವಾ ನಮ್ಮ ಮುದ್ದಂಡ ಕುಟುಂಬಸ್ಥರ ಪರವಾಗಿ ಪ್ರೋಗ್ರಾಮ್ಗಳನ್ನು ನಾವು ಹಾಕ್ಕೊಂಡು ಬಂದಿದ್ದೇವೆ. ಅದರಲ್ಲಿ ಮೊದಲನೇದಾಗಿ ನಿನ್ನೆ ನಾವು ಪಾಂಡಂಡ ಹಾಕಿ ಜನಕ, ಹಾಕಿ ಹಬ್ಬದ ಭೀಷ್ಮ ಅಂತ ಏನು ಕರಿತೀವಿ, ಅವರ ಮನೆಯಿಂದ, ಅವರ ಐನ್ ಮನೆಯಿಂದ ಈ ಕ್ರೀಡಾ ಜ್ಯೋತಿಯನ್ನು ಉದ್ಘಾಟನೆ ಮಾಡಿ ನಮ್ಮ ವಿರಾಜಪೇಟೆ ತಾಲೂಕಿನ ಶಾಸಕರು, ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಎ ಎಸ್ ಪೊನ್ನಣ್ಣನವರು, ಅದೇ ರೀತಿ ಪಾಂಡಂಡ ಕುಟ್ಟಪ್ಪನವರ ಧರ್ಮಪತ್ನಿ ಲೀಲಾ ಕುಟ್ಟಪ್ಪನವರು ಅವರ ಅಮೃತ ಹಸ್ತದಿಂದ ಈ ಕ್ರೀಡಾ ಜ್ಯೋತಿಯನ್ನು ಬೆಳಗಿ ಅಲ್ಲಿ ನಾವು ಓಡುವ ಮುಖಾಂತರ ನಮ್ಮ ಮ್ಯಾರಥಾನ್ ರನ್ನರ್ಸ್ ಏನಿದ್ದಾರೆ ಅವ್ರ ಮುಖಾಂತರ ಕರಡಕ್ಕೆ ಹೋಗಿ ಅಲ್ಲಿ ಮೊಟ್ಟ ಮೊದಲು ನಡೆದಂಥ ಮೈದಾನದಲ್ಲಿ ಒಂದು ಸುತ್ತು ಅಲ್ಲಿಂದ ಓಡಿ ಅಲ್ಲಿಂದ ಗೋಣಿಕೊಪ್ಪ ಕಡೆ ಹೋಗಿ ಈವರೆಗೆ ನಡೆದಂಥ ಕುಟುಂಬಗಳು, ಆಯೋಜನೆ ಮಾಡಿದಂಥ ಕುಟುಂಬಗಳು ಅವರಿಗೆ ಒಂದು ಗೌರವ ಸಲ್ಲಿಸುವ ಮುಖಾಂತರ ಚೆಪ್ಪುಡ್ರ ಮನೆ, ಅಳಮೇಂಗಡ, ಚಕ್ಕೆರ, ಮಚ್ಚಮಡ, ಹಾಗೆ ನಾವು ನಿನ್ನೆ ಲ ಕೊನೆಯದಾಗಿ ಮನೆ ಪಂಡ, ಅಲ್ಲಿಂದ ಕುಂದಾಗ ಬಂದುಬಿಟ್ಟು ಕುಪ್ಪಂಡ ಮನೆ, ಅಲ್ಲಿಂದ ನಾವು ಕೊಡವ ಸಮಾಜದಲ್ಲಿ ನಮ್ಮ ಏನು ತಂಡ ಇತ್ತು ಅವರಲ್ಲಿ ನೆಲ್ ನೆಲೆಸಿದರು ವಿರಾಜಪೇಟೆ ಕೊಡವ ಸಮಾಜದಲ್ಲಿ. ನಮಗೆ ಏನು ಹೇಳಕ್ಕೆ ನಾವು ಇಚ್ಛೆ ಪಡ್ತೀವಿ ಅಂದರೆ ತುಂಬ ಎನರ್ಜಿ ಇತ್ತು, ತುಂಬ ಎಲ್ಲ ಅದ್ಭುತವಾಗಿ ನಮ್ಮನ್ನು ಸ್ವಾಗತಿಸಿದರು ಪ್ರತಿ ಮನೆಯವರು. ನಮ್ಮ ಕೊಡವ ಸಾಂಸ್ಕೃತಿಕ ಏನಿದೆ ತಳೆತ್ ಬಳಕು ಅಂತ ಹೇಳ್ತೀವಿ, ಅದನ್ನು ಹಿಡಿದು ನಮ್ಮನ್ನ ಸ್ವಾಗತ ಮಾಡಿ ನಮ್ಮ ಓ ಯಾರು ಓಡ್ತಾ ಇದ್ದಾರೆ ಅವರಿಗೆಲ್ಲ ಚಪ್ಪಾಳೆ ಮೂಲಕ ಪ್ರೋತ್ಸಾಹ ಮಾಡಿ ಅಲ್ಲಿ ಇವತ್ತು ಬೆಳಗ್ಗೆ ನಾವು ಮೊದಲದಾಗಿ ನೆಲ್ಲ ಮಕ್ಕಳ ಮನೆಗೆ ಹೋಗಿ ಅಲ್ಲಿಂದ ಮಂಡೇಪಣ್ಣ ಮನೆಗೆ ಹೋಗಿ, ಮಂಡೇಪಣ್ಣ ಮನೆ ತಾತಣ್ಣ ಮನೆ, ತಾತಂಡ ಮನೆಯಿಂದ ಐಚೆಟ್ರ ಮನೆಗೆ ಹೋಗಿ ಅಲ್ಲಿಂದ ಮಂಡೇ ಮಂಡೇಟ್ರ ಮನೆ ಕಾಕೋಟ್ ಪರಂಬು, ಈಗ ಬಿದ್ದಂಡ ಮನೆಯಿಂದ ಈಗ ಕೋಡಿರ ಮನೆಗೆ ಹೋಗ್ತಾ ಇದ್ದಾರೆ. ಇದು ನಾಳೆ ನಾಪೋಕ್ಲು ಭಾಗವಾಗಿ ಕ್ರಮಿಸಿ ಅಲ್ಲಿ ಆಯೋಜಿಸಿದಂಥ ಕುಟುಂಬಗಳ ಮನೆಗೆ ಹೋಗಿ ನಾಳೆ ಮಡಿಕೇರಿ ನಗರವಾಗಿ ಬಂದು ಮುಕ್ಕೋಡಿನಲ್ಲಿ ಶಾಂತಿಯಂಡ ಐನ್ ಮನೆ ಅಥವಾ ಕೈಮಾಡ ಅಂತ ಏನು ಇದೆ ಅಲ್ಲಿ ಹೋಗಿ ಅಲ್ಲಿಂದ ಜ್ಯೋತಿ ಬಂದು ನಮ್ಮ ಮಡಿಕೇರಿಯ ಆದಿದೇವತೆಯಾದ ಮಹಿಷಾಮರ್ದಿನಿ ಭಗವತಿ ದೇವಸ್ಥಾನದಲ್ಲಿ ಆ ಜ್ಯೋತಿಯನ್ನು ನಾವು ಇಡ್ತಾ ಇದ್ದೀವಿ. ಮರುದಿನ ಬೆಳಗ್ಗೆ ಇಪ್ಪತ್ತೆಂಟು ಬೆಳಗ್ಗೆ ಸುಮಾರು ಒಂಬತ್ತುವರೆ ಒಂಬತ್ತು ಮುಕ್ಕಾಲಿಗೆ ತಿಮ್ಮಯ್ಯ ಸರ್ಕಲ್ ಅಲ್ಲಿಂದ ಒಂದು ಸಣ್ಣ ಪ್ರೊಸೆಷನ್ ಇರುತ್ತೆ. ಈ ಜ್ಯೋತಿಯನ್ನು ಅಲ್ಲಿಂದ ತಂದು ಈ ಈ ಗ್ರೌಂಡಿಗೆ ಬಂದು ಇಲ್ಲಿ ಆ ಜ್ಯೋತಿಯನ್ನು ಬೆಳಗುವಂಥ ಕಾರ್ಯಕ್ರಮ ಮಾಡ್ತೀವಿ. ಇದೊಂದು ವಿಶೇಷವಾದಂಥ ಏನು ನಾವು ಈ ಬೆಳ್ಳಿ ಹಬ್ಬಕ್ಕೆ ಮಾಡಿರುವಂಥ ಒಂದು ಕಾರ್ಯಕ್ರಮ. ಇದಕ್ಕೆ ಅದ್ಭುತವಾದಂಥ ನಮಗೆ ಪ್ರೋತ್ಸಾಹ ಸಿಕ್ಕಿದೆ. ಇಡೀ ಕುಟುಂಬದಿಂದ, ಜನಾಂಗದಿಂದ, ಇಡೀ ಕೊಡಗಿನ ಜಿಲ್ಲೆಯಿಂದ ನಮಗೆ ಒಳ್ಳೆಯ ಒಂದು ಪ್ರೋತ್ಸಾಹ ಸಿಕ್ಕಿದೆ. ಅದೇ ರೀತಿ ನಿಮ್ಮ ಮಾಧ್ಯಮ ಮಾಧ್ಯಮದವರು ಕೂಡ ತುಂಬ ಚೆನ್ನಾಗಿ ಇದನ್ನು ನೀವು ಕವರ್ ಮಾಡಿದ್ದೀರಾ, ನಿಮಗೂ ಕೂಡ ಧನ್ಯವಾದ. ಇದ್ರ ಜೊತೆಯಾಗಿ ನಾವು ಇಪ್ಪತ್ತೈದು ವರ್ಷಕ್ಕೆ ಏನು ಮಾಡ್ತಾ ಮಾಡಿದ್ದೀವಿ ಅಂದರೆ women's hockey five a side ಅಂತೇಳಿ ಒಂದು ಎಕ್ಸ್ಕ್ಲೂಸಿವ್ ಒಂದು ಮಾಡಿ ಮಾಡಿದ್ದೀವಿ. ಅದಕ್ಕೂ ನಮಗೆ ಈ ತನಕ ಅದ್ಭುತವಾದ ಒಂದು ಸ್ಪಂದನೆ ಸಿಕ್ಕಿದೆ. ನಲವತ್ತು ಸುಮಾರು ನಲವತ್ತು ಟೀಮಷ್ಟು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಇನ್ನು ಇದಕ್ಕೆ ಏಪ್ರಿಲ್ ಹತ್ತು ತನಕ ಕಾಲಾವಕಾಶ ಇದೆ. ಏಪ್ರಿಲ್ ಹತ್ತಕ್ಕೆ ನಾವು ಕ್ಲೋಸ್ ಮಾಡಿ ಲಾಸ್ಟ್ ಒಂದು ಆರು ದಿನ ಈ ಪಂದ್ಯಾವಳಿ ನಡೆಸ್ತಾ ಇದ್ದೀವಿ. ಇದಕ್ಕೂ ಕೂಡ ನಾವು ಟ್ರೋಫಿ ಮತ್ತು ಕ್ಯಾಶ್ ಬಹುಮಾನ ಏನಿದೆ ಅದು ಇಟ್ಟಿದ್ದೀವಿ. ಫಸ್ಟ್ ಬಂದವರಿಗೆ ಫಸ್ಟ್ ಪ್ಲೇಸಿಗೆ ಒಂದು ಎರಡು ಲಕ್ಷ ಅಷ್ಟು ನಗದು, ಆಮೇಲೆ ರನ್ನರ್ಸಿಗೆ ಒಂದು ಲಕ್ಷ ಆಕರ್ಷಣೆ ಟ್ರೋಫಿ ಇರುತ್ತೆ. ಅದೇ ರೀತಿ ಏನು ಮುನ್ನೂರ ತೊಂಬತ್ತಾರು ಟೀಮ್ ಏನಿದೆ ಅದರ ಪಂದ್ಯಾವಳಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಿಂದ ಶುರುವಾಗುತ್ತೆ. ಸೊ ಇಪ್ಪತ್ತೆಂಟಕ್ಕೆ ಇದರ ಮಧ್ಯೆ ಇಪ್ಪತ್ತೆಂಟು ಒಂದು ಎಕ್ಸಿಬಿಷನ್ ಮ್ಯಾಚ್ ಇರುತ್ತೆ. ಕರ್ನಾಟಕ ಲೆವೆನ್ ಕರ್ನಾಟಕ ಲೆವೆನ್ ಅಂದರೆ ಇವಾಗ ಇತ್ತೀಚೆಗೆ ನಡೆದ ಆಲ್ ಇಂಡಿಯಾ ಟೂರ್ನಮೆಂಟಲ್ಲಿ ಅವರು gold medalist, they are the champions ಅವರು. ಮತ್ತು ಕೂರ್ಗ್ ಲೆವೆನ್ ಒಂದು ಮ್ಯಾಚ್ ನಡೆಯುತ್ತೆ. ಅದ್ರ ಜೊತೆಗೇ ನಮ್ಮ ಜಿಲ್ಲಾಡಳಿತ ಅವರು ಅವ್ರದ್ದೊಂದು ತಂಡ ಇರುತ್ತೆ. ಅವ್ರ ಜೊತೆ ನಮ್ಮ ಆರ್ಗನೈಸಿಂಗ್ ಫ್ಯಾಮಿಲಿ ಅಂತ ಏನಿದ್ವಿ ಮುದ್ದಂಡ ಫ್ಯಾಮಿಲಿ, ನಾವು ಅವ್ರ ಜೊತೆ ಒಂದು ಮ್ಯಾಚ್ ಆಡ್ತಾ ಇದ್ದೀವಿ. ಇದು <clears throat> ಇದಾದ ನಂತರ ನಾವು ಮುನ್ನೂರ ತೊಂಬತ್ತಾರು ತಂಡಗಳೇನಿದೆ, ಇದು ಇಪ್ಪತ್ತೊಂಬತ್ತರಿಂದ ಶುರುವಾಗಿ ಏಪ್ರಿಲ್ ಇಪ್ಪತ್ತೇಳಕ್ಕೆ ಫೈನಲ್ಸ್ ಇರುತ್ತೆ. ಫೈನಲ್ಸಲ್ಲಿ ನಮಗೆ ಸೆಮಿಫೈನಲ್ಸಿಗೆ ನಮಗೆ ಭಾರತ ತಂಡದ ಮಾಜಿ ನಾಯಕ, ಈಗಲೂ ಅವರು ಇಂಡಿಯನ್ ಟೀಮಿಗೆ ಆಡ್ತಾ ಇದ್ದಾರೆ, ಡಬಲ್ ಒಲಿಂಪಿಯನ್ ಮನ್ಪ್ರೀತ್ ಸಿಂಗ್ ಅವರು ಬರ್ತಾ ಇದ್ದಾರೆ. ಅವ್ರ ಜೊತೆಗೇನೆ ಮಹಿಳಾ ತಂಡದ ನಾಯಕಿ ಲಾಲ್ರಂಗ್ ಸಿಯಾಮಿ ಅವರು ಬರ್ತಾ ಇದ್ದಾರೆ. ಅದು ಸೆಮಿಫೈನಲ್ಸಿಗೆ ಬರುವಂಗಿದೆ. ಸೊ ಇದಿಷ್ಟು ಈ ಈವೆಂಟಿನ ಮಾಹಿತಿ. ಅದ್ರ ಜೊತೆಗೇನೆ ಇನ್ನೊಂದಷ್ಟು ಕಾರ್ಯಕ್ರಮಗಳನ್ನ ನಾವು ಹಾಕ್ಕೊಂಡಿದ್ದೀವಿ. ಒಂದು ಸೈಕ್ಲಾಥಾನ್ ಅಂತಿದೆ, ಅದೊಂದು ಹೆಚ್ಚು ಕಡಿಮೆ ಒಂದು ಎಂಬತ್ತ ಮೂರು ಕಿಲೋಮೀಟ್ರ್ ಮಾರ್ಗವಾಗಿ ಸಂಚರಿ ಬರುತ್ತೆ ಬ ಸಂಚರಿಸಿ ಬರುತ್ತೆ. ಅದು ಇಲ್ಲಿಂದ ಶುರುವಾಗಿ, ಈ ಜನರಲ್ ತಿಮ್ಮಯ್ಯ ಮೈದಾನದಿಂದ ಶುರುವಾಗಿ ಒಂದೆರಡು ರೂಟ್ ಪೊಲೀಸ್ ಅವರಿಗೆ ಕೊಟ್ಟಿದ್ದೀವಿ. ಅವ್ರದ್ದು ಅಪ್ರೂವಲ್ ಬಂದಿದೆ. ಅದಾದ ಪುನಃ ವಾಪಸ್ ಇಲ್ಲಿಗೆ ಬಂದು ಅವರು ಸೇರ್ತಾ ಇದ್ದಾರೆ. ಅದೊಂದು ಐದಾರು ಕ್ಯಾಟಗರಿಲಿ ಪ್ರೈಸ್ ಏನಿದೆ ಅದನ್ನು ಮಾಡಿದ್ದೀವಿ. ಅದರಲ್ಲಿ ನ್ಯಾಷನಲ್ಸ್ ಇದ್ದಾರೆ, ಕರ್ನಾಟಕ ಸ್ಟೇಟ್ ಲೆವೆಲ್ ಇದ್ದಾರೆ, ಈವನ್ ಲೋಕಲ್ ಅಮೇಚರ್ಸನ್ನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೊಂದು ಈಗ ಕೊಡಗಿನಲ್ಲಿ ತುಂಬ ನಡೀತಾ ಇರುವಂಥದ್ದು, ತುಂಬ ಸುದ್ದಿಯಲ್ಲಿ ಇರುವಂಥದ್ದು ಒಂದು ಬೊಡಿ ನಮ್ಮೆ ಅಂತ ಏನು ಹೇಳ್ತೀವಿ, ಅದು ನಡೀತಾ ಇದೆ, ಅದಾಗ್ತಾ ಇದೆ. ಅದು ಒಂದು ಇದ್ರ ಜೊತೆ ನಮ್ಮ ಪ್ರಪ್ರಥಮವಾಗಿ ಕೌಟುಂಬಿಕವಾಗಿ ಶುರು ಮಾಡಿ ಮಾಡ್ತಾ ಇರೋದು ಈ ಮುದ್ದಂಡ ಕುಟುಂಬದವರು. ಅದು ಏಪ್ರಿಲ್ ಇಪ್ಪತ್ತಕ್ಕೆ ನಡೀತಾ ಇದೆ. ಅದು ಇದೇ ಜಾಗದಲ್ಲಿ ನಡೆಸ್ತಾ ಇದ್ದೀವಿ. ಯಾಕೆ ನಮಗೆ ಇಪ್ಪತ್ತೆರಡರಿಂದ ಇಪ್ಪತ್ತೊಂದರಿಂದ ಮೈದಾನ ಎರಡು ಫ್ರೀ ಆಗುತ್ತೆ. ಸೊ ಮೈದಾನ ಸೆಕೆಂಡ್ ಗ್ರೌಂಡ್ ಟೂ ಅಲ್ಲಿ ಮಾಡ್ತಾ ಇದ್ವಿ.
ಮೈದಾನದ ಸುತ್ತಮುತ್ತ ಸುಮಾರು ಎರಡು ಸಾವಿರದ ಐನೂರು ವಾಹನಗಳ ನಿಲುಗಡೆಗೆ ವ್ಯವಸ್ಥೆ ಮಾಡಲಾಗಿದೆ ಎಂದಿರುವ ಹಾಕಿ ಹಬ್ಬದ ಉಪಾಧ್ಯಕ್ಷ ಡೀನ್ ಬೋಪಣ್ಣ, ಶಾಸಕರಾದ ಎಎಸ್ ಪೊನ್ನಣ್ಣ, ಮಂತರ್ಗೌಡ, ಸಂಸದ ಯದುವೀರ್ ಒಡೆಯರ್ ಹಾಗೂ ಎಂಎಲ್ಸಿ ಸುಜಾ ಕುಶಾಲಪ್ಪ ಅಗತ್ಯ ಸಹಕಾರ ನೀಡಿದ್ದಾರೆಂದು ಹೇಳಿದರು.
ಅಂತೇಳಿ ಈಗಾಗಲೇ ಗ್ರೌಂಡಿನ ಕೆಳಭಾಗದಲ್ಲಿ ಏನು ಸಣ್ಣ ಪುಟ್ಟ ಕುರ್ಚಿಲು ಕಾಡುಗಳಿತ್ತು, ಅದನ್ನು ಸುಮಾರು ನಮ್ಮ ಎಮ್ ಎಲ್ ಸಿ ಅವರಾದ ಸುಜಾ ಕುಶಾಲಪ್ಪನವರ ಅನುದಾನದಲ್ಲಿ ಸುಮಾರು ಐದು ಲಕ್ಷದಲ್ಲಿ ಪೂರ್ತಿ ಕ್ಲಿಯರ್ ಮಾಡಿ ಒಂದು ಸಾವಿರ ಸಾವಿರದ ಇನ್ನೂರು ವೆಹಿಕಲ್ ನಿಲ್ಲುವಂಥ ವ್ಯವಸ್ಥೆಗಳನ್ನ ಕೂಡ ಈಗಾಗಲೇ ಮಾಡಿದ್ದೀವಿ. ಹಾಗೆ ನಮ್ಮ ಸ್ನೇಹಿತರಾದ ಇನ್ನೊಬ್ಬರು ನಮ್ಮ ಊರವರು ನಮ್ಮ ದಿಲೀಪ್ ನಾಚ್ ಬಿದ್ದಂಡ ದಿಲೀಪ್ ನಾಚೇನವ್ರದ್ದು ಒಂದು ಲೇಔಟ್ ಇದೆ ಇಲ್ಲಿ ಕೆಳಗಡೆ, ಅವ್ರನ್ನ ಕೂಡ ರಿಕ್ವೆಸ್ಟ್ ಮಾಡಿದಾಗ ಅವರು ಅದು ಗೇಟ್ ಓಪನ್ ಮಾಡಿ ಕೊಡ್ತೀನಿ, ಸುಮಾರು ಒಂದು ಐನೂರಿಂದ ಆರುನೂರು ವೆಹಿಕಲಲ್ಲಿ ನಿಲ್ಲಿಸ್ಬೋದು. ಹಾಗೆ ಮತ್ತೊಬ್ಬರು ಯಾಲ್ದಾಳ್ ಮನೋಜ್ ಬೋಪಯ್ಯನವರು ವಕೀಲರು, ಅವರು ಕೂಡ ಅವ್ರದ್ದೇ ಇಲ್ಲಿ ಇನ್ನೊಂದು ಭಾಗದಲ್ಲಿ ಪ್ರಾಪರ್ಟಿ ಇದೆ, ಅವರು ಸಹ ಮಣ್ಣಾಕಿ ಲೇಔಟ್ ಲೆವೆಲ್ ಮಾಡಿ ಇಟ್ಟಿದ್ದಾರೆ. ಅಲ್ಲಿ ಕೂಡ ಒಂದು ಐನೂರು ವೆಹಿಕಲ್ ಪಾರ್ಕಿಂಗ್ ವ್ಯವಸ್ಥೆ ಇದೆ. ನನ್ನ ಲೆಕ್ಕದಲ್ಲಿ ಸುಮಾರು ಎರಡು ಸಾವಿರದ ಐನೂರು ಏನು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲಿ ನಮಗೆ ರೋಡ್ ರೋಡ್ ಬಿಟ್ಟು ಒಳಗಡೆನೇ ಒಂದು ಎರಡು ಸಾವಿರದ ಐನೂರು ವೆಹಿಕಲ್ ಪಾರ್ಕಿಂಗ್ ವ್ಯವಸ್ಥೆ ಅರೇಂಜ್ಮೆಂಟ್ ಆಗಿದೆ.
ಹಾಕಿ ಹಬ್ಬದ ಗೌರವಾಧ್ಯಕ್ಷ ಎಂಬಿ ದೇವಯ್ಯ ಮಾತನಾಡಿ, ನಾಡಹಬ್ಬ ದಸರಾದಂತೆ ಹಾಕಿ ಹಬ್ಬವನ್ನು ಆಚರಿಸಲಾಗ್ತಿದ್ದು, ಕೊಡಗಿನ ಜನತೆ ಜಾತಿ ಮತ ಭೇದವಿಲ್ಲದೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಹಾಕಿ ಪಂದ್ಯಾವಳಿಯನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು.
ಕೊಡವ ಜನಾಂಗ, ಕೊಡವೇತರರು, ನಾನು ಮೊನ್ನೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದೆ, ಇದು ಒಂದು ದಸರಾದ ಟೈಪದೊಂದು ಹಬ್ಬ, ಅದು ನಾಡ ಹಬ್ಬ, ಇದು ಹಾಕಿ ಹಬ್ಬ.
ಇದಕ್ಕೆ ಎಲ್ಲ ವರ್ಗದವರು ಬಂದು ಪಾರ್ಟಿಸಿಪೇಟ್ ಮಾಡ್ಬೋದು. ಇಲ್ಲಿ ಮತ ಪಂಥ ಭೇದ ಏನೂ ಇಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಅದು ಇರಲೂಬಾರ್ದು. ದಸರಾಕ್ಕೆ ಯಾವ ರೀತಿಯಲ್ಲಿ ಜನ ಬಂದು ಸೇರ್ತಾರೋ ಅದೇ ರೀತಿಯಲ್ಲಿ ಬಂದು ಇದೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿ ಮಾಡಿಕೊಡತಕ್ಕಂಥದ್ದು ಮಡಿಕೇರಿ ನಗರ ಮತ್ತು ಕೊಡಗು ಜಿಲ್ಲೆಯ ನಾಗರಿಕ ಪ್ರಜೆಗಳಿಗೆ ಮನವಿ ಮಾಡಿಕೊಳ್ತೇವೆ. ದಯವಿಟ್ಟು ಬಂದು ನಿತ್ಯ ಇದು ಒಂದು ತಿಂಗಳು ಕಾರ್ಯಕ್ರಮ ನಡೆಯುವುದರಿಂದ ಒಂದೇ ಸಲ ಬಂದು ಹೋಗಿದ್ದು ಅಂತ ಅಲ್ಲ, ಎಲ್ಲ ಎಲ್ಲ ದಿವಸವೂ ಬರ್ಬೋದು. ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕು ಅಂತ ಸುಬ್ಬಯ್ಯನವರು ಹೇಳಿದಂಗೆ ಇಡೀ ಜಿಲ್ಲೆಯಲ್ಲಿ ಅದರಲ್ಲೂ ಇಪ್ಪತ್ತ್ನಾಲ್ಕು ಫ್ಯಾಮಿಲಿಯಲ್ಲಿ ಇವತ್ತಿಗೆ ಹದಿನಾರು ಫ್ಯಾಮಿಲಿದು ಹೆಚ್ಚು ಕಡಿಮೆ ಕ ಭೇಟಿ ಮುಗೀತಾ ಇದೆ. ಸೊ ಅವ್ರು ಹೇಳ್ದಂಗೆ ತುಂಬ ರೆಸ್ಪಾನ್ಸ್. ನಾನು ನಿನ್ನೆ ದಿವಸ ಹೋಗಿದ್ದೆ, ಇವತ್ತು ದಿವಸ ಹೋಗೋಕ್ಕಾಗಿಲ್ಲ. ತುಂಬ ರೆಸ್ಪಾನ್ಸ್ ಎಲ್ಲ ಯಾವ ರೀತಿಯಲ್ಲಿ ನಮ್ಮ ಟ್ರೆಜಿ ಟ್ರೆಡಿಷನ್ ಕಾರ್ಯಕ್ರಮ ಮಾಡಬೇಕು, ಆರತಿ ಎತ್ತುವುದರ ಮೂಲಕ, ಜಯಘೋಷ ಹಾಕುವುದರ ಮೂಲಕ ಅವರು ತುಂಬ ವಿಶೇಷವಾಗಿ ಗೌರವ ಕೊಟ್ಟು, ಬಹುಶಃ ಇದು ನಮ್ಮ ಜಿಲ್ಲೆಯಲ್ಲಿ ಇದು ಪ್ರಥಮ ಬಾರಿಗೆ ಈ ರೀತಿಯಾಗಿ ಹಿಂದೆ ಆಟ ಆಡಿದಂಥ ಆಡಿಸಿದಂಥ ಟೀಮಿನವ್ರನ್ನ ಕಂಡು ಮಾತಾಡಿ ಅವ್ರನ್ನ ಸಂಪರ್ಕ ಮಾಡಿ ನಾವು ಏನು ಮಾಡಿದ್ದೀವಿ ಅದು ಅವ್ರಿಗೆ ಭಾಳ ಖುಷಿ ಪಟ್ಟಿದ್ದಾರೆ. ಬಹುಶಃ ಇವತ್ತು ನನಗೆ ಬೇರೆ ಕಾರಣದಿಂದ ಹೋಗೋಕ್ಕಾಗಲಿಲ್ಲ. ಬಹುಶಃ ನಾನು ತಿಳ್ಕೊಂಡಿದ್ದೇನೆ ಇವತ್ತು ಕೂಡ ನಿನ್ನೆಗಿಂತ ವಿಜೃಂಭಣೆಯಿಂದ ಜನಸಾಗರವೇ ಬಂದು ಸೇರಿ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಇವತ್ತು ಭಾಗವಹಿಸಿದ್ದಾರೆ. ಬಹುಶಃ ನಾಳೆಯೂ ಇದನ್ನು ನಿರೀಕ್ಷೆ ಮಾಡ್ತಾಯಿದ್ದೇವೆ. ಸೊ ತಾವೇ ತಮ್ಮ ತಮ್ಮೆಲ್ಲರ ಮೂಲಕ ವಿನಂತಿ ಮಾಡಿಕೊಳ್ಳುವುದಿಷ್ಟೇ, ಎಲ್ಲರೂ ಬಂದು ಈ ಹಾಕಿ ಹಬ್ಬವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟು ಮುಂದಿನ ವರ್ಷಕ್ಕೂ ಕೂಡ ಒಂದು ಅಣಿಯನ್ನೇ ಮಾಡಿಕೊಡಬೇಕು ಅಂತೇಳಿ.
ಸುದ್ದಿಗೋಷ್ಠಿಯಲ್ಲಿ ಕಾರ್ಯದರ್ಶಿ ಆದ್ಯ ಪೂವಣ್ಣ ಹಾಜರಿದ್ದರು.